ಬೋನಿಗೆ ಬೀಳದ ಚಿರತೆ ಅರಣ್ಯಾಧಿಕಾರಿಗಳಿಗೆ ಪೀಕಲಾಟ ಸಾರ್ವಜನಿಕರಿಗೆ ಸಂಕಟ ಮಂಡ್ಯ ತಾಲೂಕಿನ ಗಾಣದಾಳು ಚಂದಗಾಲು ರಸ್ತೆ ಮಧ್ಯಭಾಗದಲ್ಲಿ ಮುಂಡ ಬಸವೇಶ್ವರ ದೇವಸ್ಥಾನದ ಪಕ್ಕ ಹಾಗೂ ಕೋಳಿ ಫಾರಂ ಹತ್ತಿರ ರಸ್ತೆಯಲ್ಲಿ ನಿನ್ನೆ ರಾತ್ರಿ ಚಿರತೆಯು ಮತ್ತೆ ಪ್ರತ್ಯಕ್ಷವಾಗಿದೆ ಚಂದಗಾಲು ಗ್ರಾಮದಿಂದ ಗಾಣದಾಳು ಗ್ರಾಮಕ್ಕೆ ರಸ್ತೆಯಲ್ಲಿ ಮಧ್ಯರಾತ್ರಿ ಕಾರಿನಲ್ಲಿ ಹೋಗುತ್ತಿದ್ದಾಗ ಚಿರತೆಯು ಪ್ರತ್ಯಕ್ಷವಾಗಿದೆ ನಂತರ ಪ್ರತ್ಯಕ್ಷದರ್ಶಿಯಾಗಿ ಕೋಳಿ ಫಾರಂ ಮಾಲೀಕ ಮಲ್ಲೇಶ್ ಮಾತನಾಡುತ್ತಾ ಸರ್ ಇತ್ತೀಚೆಗೆ ಹದಿನೈದು ದಿನಗಳ ಹಿಂದೆ ಚಿರತೆ ಕಾಣಿಸಿಕೊಂಡಾಗ ಅರಣ್ಯಾಧಿಕಾರಿಯವರಿಗೆ ವಿಷಯ ತಿಳಿಸಿದಾಗ ಅವರು ಬಂದು ಕಬ್ಬಿನ ಗದ್ದೆ ಹತ್ತಿರ ಬೋನನ್ನು ಇಟ್ಟಿದ್ದರು ಆದರೆ ಒಂದು ನಾಯಿ ಹಾಗೂ ಒಂದು ಬೆಕ್ಕನ್ನು ತಿಂದು ಅಲ್ಲಿಂದ ಪರಾರಿಯಾಗಿದೆ ಆದರೆ ಬೋನಿಗೆ ಮಾತ್ರ ಬೀಳಲಿಲ್ಲ ಎಂದು ಹೇಳಿದರು

ಇಲ್ಲಿ ಬೋನ್ ಪಕ್ಕ ಕಟ್ಟಿದ್ರ ಇಲ್ಲಿ ಕಟ್ತಿದ್ರೆ ಈ ಫಾರ್ಮ್ ಅಲ್ಲಿ ಏನೇನು ಇದು ಮಾಡ್ತೀರಾ ಕೋಳಿ ಮಾಡ್ತೀರಾ ಹ ನಿಮ್ಗೇನು ಅಪಾಯ ಅಪಾಯನ ಮಾಡಿಲ್ಲ ಹೌದೌದು ಹ್ಮ್ ಇನ್ನೇನು ಹೇಳಕ್ ಇಷ್ಟಪಡ್ತೀರಾ

ಇದು ರಾತ್ರಿ ಎಲ್ಲಾ ಹೆಜ್ಜೆ ಕುರ್ತಾಯ್ತು ಹ್ಮ್ ಮರಿಗಳ್ ಮಾತ್ರ ಇಲ್ಲಿ ಅಂತೂ ನೈಟ್ ಅಲ್ಲಿ ಮಾತ್ರ ಬರ್ತೈತೆ ಅನ್ಸೋದು ಇದು ಈಪು ಸೇತುವೆ ಇಲ್ಲಿ ಅದೇ ಇದ್ರ ಮೇಲೆ ಕೂತ್ಕೊಂಡು ಒಳಗಡೆ ಹೋಗ್ತದಲ್ಲ

ಸರ್ ಇತ್ತೀಚಿನ ದಿನಗಳಲ್ಲಿ ಚಿರುತೆಯ ಹಾವಳಿಗಳು ಸಿಕ್ಕಾಪಟ್ಟೆ ಆಗುತ್ತೆ ನಿನ್ನೆನೂ ಸಹ ಈ ಭಾಗದಲ್ಲಿ ಕಾಣಿಸ್ಕೊಂಡೆ ಅಂತ ಹೇಳ್ತಾರೆ ಇದ್ರ ಬಗ್ಗೆ ನೀವು ಹೇಳಿ ಹೇಳ್ತೀರಾ ಹನದಾಳು ಮತ್ತು ಚಂದಗಾಲ್ ರಸ್ತೆ ಬಂದಿದ್ದಲ್ಲಿ ಭಾಳ ದಿನದಿಂದ ಇಲ್ಲಿ ಚಿರತೆ ಕಾಣ್ತಾ ಇದೆ ಅಂತೇಳಿ ಸಾರ್ವಜನಿಕರಿಂದ ದೂರು ಬಂದಿರ ಮೇಲೆಗೆ ಓಕೆ ನಾವು ಈ ಚಿರತೆಯನ್ನು ಮಾನವ ಸಂಘ ವನ್ಯಪ್ರಾಣಿ ಸಂಘರ್ಷದಿಂದ ಅದನ್ನ ರಕ್ಷಣೆ ಮಾಡಬೇಕಾಗಿದೆ ಹಾಗಾಗಿ ಅದನ್ನು ಏನು ಅದಕ್ಕೋಸ್ಕರ ಕ್ರಮ ತಗೋಬೇಕು ಅದಕ್ಕೋಸ್ಕರ ನೀವು ಈಗಾಗಲೇ ಅಲ್ಲಿ ಬೋನ್ ಇಟ್ಟಿದ್ದೀವಿ ಮತ್ತು ಇಲ್ಲಿ ಸುತ್ತಮುತ್ತ ಗ್ರಾಮಸ್ಥರುಗಳು ಕೂಡ ನಾವು ಎಚ್ಚರಿಕೆಯಿಂದ ಇರಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ ಮತ್ತು ರಾತ್ರಿ ಹೊತ್ತಿನಲ್ಲಿ ಒಂಟಿಯಾಗಿ ಓಡಾಡೋದಾಗಲಿ ಅನವಶ್ಯಕವಾಗಿ ಇಲ್ಲಿ ಸುತ್ತಮುತ್ತ ಓಡಾಡೋದನ್ನು ತಪ್ಪಿಸ್ಬೇಕು ಜನ ಮತ್ತು ಎಚ್ಚರಿಕೆಯಿಂದ ಇರಬೇಕು ಏಕೆಂದರೆ ಇಲ್ಲಿ ಸುತ್ತಮುತ್ತ ಕಬ್ಬಿನ ಗದ್ದೆಗಳು ಭಾಳ ಎತ್ತರವಾಗಿರೋದ್ರಿಂದ ಇಲ್ಲಿ ಅದು ಇದ್ದಂಥ ಸಂದರ್ಭದಲ್ಲಿ ಅದು ಅವ್ರಿಗೆ ಗೊತ್ತಾಗೋದಿಲ್ಲ ಏನಾದರೂ ಅನಾಹುತ ಆಗ್ಬೋದು ಹಂಗಾಗಿ ಯಾವುದೇ ಅನಾಹುತಕ್ಕೆ ಅವಕಾಶ ಇಲ್ಲದಂಗೆ ಜನ ಸಹಕಾರ ನೀಡಬೇಕು ಅಂತೇಳಿ ಜನರುಗಳಲ್ಲಿ ಮನವಿ ಮಾಡ್ತಾಯಿದ್ದೀನಿ ಹ್ಞೂ ನಮ್ಮ ಇಲಾಖೆಯಿಂದ ಅದಕ್ಕೇನು ರಕ್ಷಣೆ ಮಾಡೋದಕ್ಕೆ ಅವಕಾಶ ಇದು ಕ್ರಮ ತಗೋಬೇಕು ಅದನ್ನೆಲ್ಲ ಕ್ರಮ ತಗೊಳ್ತಾಯಿದ್ದು ಸಾರ್ವಜನಿಕರಲ್ಲೂ ಈಗ ನಮ್ಮ ವಲಯ ಅಧಿಕಾರಿ ಮತ್ತು ಸಿಬ್ಬಂದಿಗಳೆಲ್ಲ ಮಾಹಿತಿಗಳನ್ನ ಕೊಟ್ಟಿದ್ದಾರೆ ಸುತ್ತಮುತ್ತ ಜನ ಗ್ರಾಮಸ್ಥರಿಗೆ ಸೊ ಆದಷ್ಟು ನಾವು ಜಲ್ದಿ ರಕ್ಷಣಾ ಕ್ರಮನ ನಾವು ವಹಿಸ್ತೀವಿ ತನ್ನ ಹೆಸರು ತನ್ನಸರು ಮಾದೇಶ್ವರಿ ಅಂತ ನಾನು ಮಂಡ್ಯ ಉಪಭಾಗದ ಅಸಸ್ಟೆಂಟ್ ಕನ್ಸರ್ವೇಟರ್ ಫಾರೆಸ್ಟ್ ಎಸ್ ಎಫ್ ಆಗ್ತೀನಿ ನಾನು ಹಾಗಾಗಿ ಈಗ ಏನು ದೂರು ಬಂದಿತ್ತು ಆ ವಿಚಾರವಾಗಿ ನಾನು ಇವತ್ತು ನಾನೇ ಖುದ್ದು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡ್ತಾ ಇದ್ದೀನಿ ಸಿಬ್ಬಂದಿಗಳ ಜೊತೆ ನಾವು ಇಲ್ಲಿ ಸಾರ್ವಜನಿಕರು ಜಾಸ್ತಿ ಅವಶ್ಯಕತೆ ಇಲ್ಲ ನಾವು ಆದಷ್ಟು ನಾವು ಏನು ಕ್ರಮ ತಗೋತೋ ಅದನ್ನ ಕ್ರಮ ತಗೊಳ್ತಾ ಇದ್ದೀವಿ ಒಬ್ಬರು ಆಟೋಮೆಟಿಕ್ ಆಗಿ ಅದನ್ನ ಪ್ರೆಸ್ ಮಾಡ್ತಾರೆ ಏನಾಗುತ್ತೆ ಹಾಕಿದಾಗ ಹಾಕದಾಗ ಕತ್ವ ಅಥವಾ ಕಾಲ ಇಲ್ಲಿರುತ್ತೆ ಅವ್ರಿಗೆ ಇಂಜುರಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಸೊ ಅದರಿಂದ ಇದಿಟ್ಟಾಗ ಯಾರು ಬರ್ಬಿಡಿ ದಯವಿಟ್ಟು ಸಿರ್ತಾ ಬಿದ್ರು ನಮ್ ಡಿಪಾರ್ಟ್ಮೆಂಟ್ ಇಮಿಡಿಯೆಟ್ಲಿ ಫೋನ್ ಮಾಡಿ ನಿಮ್ದು ಏನೇ ಸಮಸ್ಯೆ ಇದ್ರೆ ನಮ್ಗೆ ಫೋನ್ ಮಾಡಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವ ಗಂಟೆ ಬೇಕಾದ್ರೂ ಬರ್ತೀನೋ ಆಯ್ತಾ ನಿಮ್ಗೆ ಸ್ಪಂದಿಸ್ತೀವಿ ಅಮ್ಮ ಅಲ್ಲಿ ಮಕ್ಕಳಿಗೆ ಅಕ್ಕಪಕ್ಕ ಈ ಜಮೀನು ಹಾಜ ಬಂದ್ ಸ್ವಲ್ಪ ತಿಳ್ಬೇಕು ನಾವು ಇಲ್ಲಿ ತಿಳಿಸಿದೀವಿ ತಿಳಿಸಿ ಯಾಕೆಂದ್ರೆ ಈಗ ನೀವೇ ನೋಡಿದ್ರಿ ಒಳಗಡೆ ಪ್ರೆಸ್ ಮಾಡ್ತಾ ಏನಂತ ಹೇಳಿ ಇದು ಆಟೋಮೆಟಿಕ್ ಮಕ್ಳು ಯಾರೋ ಹೋಗಿರ್ತಾರೆ ಗೊತ್ತಿರೋದಿಲ್ಲ ಪಾಪ ಅವರು ಒಳಗಡೆ ಒಂದು ಪಾಪ ಆಟ ಆಡ್ತಾರ್ ಇನ್ನೊಬ್ಬರಲ್ಲಿ ಬಗ್ಗೆ ನೋಡಿರ್ತಾರೆ ಅಲ್ಫ್ರೆಸ್ ಆದ ತಕ್ಷಣ ಆಟೋಮೆಟಿಕ್ ಆಗಿ ಲಾಕ್ ಆಗುತ್ತೆ ಕತ್ ಸಿಗಾಕೊಂಡ್ರೆ ಅವ್ರಿಗೆ ನಾಲೆಡ್ಜ್ ಇರೋದಿಲ್ಲ ಮುಂದೆ ಅಪಾಯ ಆಗಂತ ಚಾನ್ಸಸ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮ ವಿಡಿಯೋಗಳನ್ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ